ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Meghana Jayanth vlog. So ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಏನೇ ಒಂದು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ತೀನಿ. ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ಟಾಪಿಕ್ ಎಲ್ಲರೂ ತಮ್ಲೈನಲ್ಲಿ ನೋಡೇ ಇರ್ತೀರ, ಸ್ಪಾ ಬಗ್ಗೆ ಅಂತ. ಸೊ ಸ್ಪಾ ಬಗ್ಗೆ ನಾವು ಎಲ್ಲರೂ ಗೊತ್ತೇ ಇದೆ, ಸ್ಪಾ ಎಲ್ರಿಗೂ ಕಾಮನಾಗಿ ಗೊತ್ತೇ ಇರುತ್ತೆ. ಸೊ ಸ್ಪಾ ಏನಕ್ಕೆ ಮಾಡಿಸ್ಕೋತೀವಿ? ಸೊ ಸ್ಪಾ ಮಾಡಿಸ್ಕೊಳ್ಳೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ? ನಾನು ಜಾಸ್ತಿ ಉಪಯೋಗಿಸೋದು ಮ್ಯಾಟ್ರಿಕ್ಸು, ಲಾರಿಯಲ್ ನಾನು ಅಷ್ಟು ಉಪಯೋಗಿಸಲ್ಲ. Because ನನ್ನ ಎನ್ವೈರ್ಮೆಂಟಲ್ಲಿ ನನಗೆ ಸ್ಪಾ ಅಷ್ಟು ಯಾರು ಮಾಡಿಸ್ಕೊಳ್ಳಲ್ಲ. ನನ್ನ ಹತ್ರ ಯಾರು ಸ್ಟ್ರೈಟ್ನಿಂಗ್ ಸ್ಮೂತ್ನಿಂಗ್ ಮಾಡಿಸ್ಕೊಂಡಿರ್ತಾರೆ. ಸೊ ನಾನು ಸ್ಟ್ರೈಟ್ನಿಂಗ್ ಸ್ಮೂತ್ನಿಂಗ್ ಆದರೂ ಅಷ್ಟೇ, ನಾನು ಮ್ಯಾಟ್ರಿಕ್ಸ್ ಬಿಟ್ಟರೆ ಬೇರೆ ನಾನು ಯೂಸ್ ಮಾಡಲ್ಲ. ಪ್ರಾಡಕ್ಟ್ಸಲ್ಲಾದರೂ ಅಷ್ಟೇ, ಒಂದು ಚೆನ್ನಾಗಿರುತ್ತೆ, ಒಂದು ಚೆನ್ನಾಗಿರಲ್ಲ ಅಂತ ಯಾರು ಅಂದ್ಕೊಬೇಡಿ. ಎಲ್ಲನೂ ಕೂಡ ಈಗ ಲಾರಿಯಲ್ ಆಗಿರಲಿ, ಮ್ಯಾಟ್ರಿಕ್ಸ್ ಆಗಿರಲಿ, ಎಲ್ಲನೂ ಕೂಡ ಸ್ಕ್ಯಾಲ್ಪ್ಗೆ ಪ್ರೋಟೀನ್ ಕೊಡೋದಾಗಲಿ, ಆ ಫ್ರೀಸಿನೆಸ್ ಏನಿರುತ್ತೆ ಅದನ್ನು ರೆಡ್ಯೂಸ್ ಮಾಡೋದಕ್ಕಾಗಲಿ, ಪ್ರತಿಯೊಂದಕ್ಕೂ ಕೂಡ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಓಕೆನಾ? ಎಲ್ಲೋ ಮ್ಯಾಟ್ರಿಕ್ಸು ಎಲ್ಲ ಪ್ರಾಡಕ್ಟ್ಸು ಕೂಡ ತುಂಬ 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 ಚೆನ್ನಾಗಿರುತ್ತೆ. ಸಲ ನಿಮ್ಮ ಹೇರ್ನ ಯಾರು ಸರ್ವಿಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಒಂದು ಸಲ ಚೆಕ್ ಮಾಡ್ಸೋಕೆ ಹೇಳಿ. ಅವ್ರು ಏನು ಸಜೆಸ್ಟ್ ಮಾಡ್ತಾರೆ ದಯವಿಟ್ಟು ಅದನ್ನು ತಗೊಳ್ಳಿ. ಯಾರೋ ಒಬ್ರು ಹೇಳಿದ್ರು ಅದನ್ನು ನಾನು ಟ್ರೀಟ್ಮೆಂಟ್ ನಾನು ಅದನ್ನು ತಗೋತೀನಿ ಅಂತ ರಾಂಗ್ ಡಿಸಿಷನ್ ಎಲ್ಲ ತಗೋಬೇಡಿ. Because ಎಲ್ಲ ಸಲೂನ್ಸ್ ಸರ್ವಿಸ್ ಮಾಡೋರಾಗಲಿ ಯಾರೇ ಆಗಲಿ, ಫಸ್ಟು ನಾವು ಹೇರ್ಸ್ನ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಆ ಹೇರ್ಸ್ ಯಾವ ಕಂಡೀಷನಲ್ಲಿದೆ, ನಾವು ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಮಾಡ್ಬೋದು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರ ಸಜೆಷನ್ ತಗೊಂಡು ನೀವು ಹೇರ್ ಸ್ಪಾ ಮಾಡಿಸ್ಕೊಳ್ಳೋದಾಗಲಿ, ಹೇರ್ ಸ್ಟ್ರೈಟ್ನಿಂಗ್ ಸ್ಮೂತ್ನಿಂಗ್ ಮಾಡಿಸ್ಕೊಳ್ಳೋದಾಗಲಿ, ಈ ಥರ ಡಿಸಿಷನ್ಸ್ ತಗೊಳ್ಳಿ.
ನಾವೀಗ ಸ್ಪಾ ಬಗ್ಗೆ ತಿಳ್ಕೊತಾ ಹೋಗೋಣ. ಸ್ಪಾ ಅಂದರೆ ಒಂದು ಹೇರ್ ಟ್ರೀಟ್ಮೆಂಟ್ ಆಗಿದ್ದು, ನಮ್ಮ ಸ್ಕ್ಯಾಲ್ಪ್ಗೆ ಬೇಕಾದಂಥ ಪ್ರೊಟೆಕ್ಷನ್ ಆಗಲಿ, ಪ್ರೋಟೀನ್ ಕಂಟೆಂಟ್ನ ಸಪ್ಲೈ ಮಾಡೋದಾಗಲಿ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಅದ್ರ ಜೊತೆಗೆ ಸ್ಪಾ ಮಾಡಿಸ್ಕೊಳ್ಳೋದ್ರಿಂದ ರಿಲ್ಯಾಕ್ಸೇಷನ್ ಸಿಗೋದು, ಮತ್ತು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಸಿಗುತ್ತೆ, ಮತ್ತು ಸ್ಮೂತ್ನೆಸ್ ಸಿಗುತ್ತೆ. ಡ್ಯಾಂಡ್ರಫ್ ಏನಿದೆ ಅದು ಕಂಟ್ರೋಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ಪಾಗಳನ್ನ ಮಾಡಿಸ್ಕೋತೀವಿ. ಸೊ ಡೆಫಿನೇಷನಲ್ಲಿ ನರಿಶಿಂಗ್ ಅನ್ನೋ ವರ್ಡ್ಸ್ ಬರುತ್ತೆ. ನಿಮ್ಗೆ ಆ ವರ್ಡ್ಸ್ ಗೊತ್ತಾಗಲಿಲ್ಲ ಅಂತಂದರೆ, ನರಿಶಿಂಗ್ ಅಂತಂದರೆ, ನರಿಶ್ಮೆಂಟ್ ಅಂದರೆ ಪೋಷಣೆ ಅಂತ ಅರ್ಥ. ನರಿಶ್ಮೆಂಟ್ ಅಂತಂದರೆ ನಮಗೆ ಹೇಗೆ ಪೋಷಣೆ ಕೊಡುತ್ತೆ ಅನ್ನೋದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಇದು ಕೂಡ ಇಂಪಾರ್ಟೆಂಟು, ನೋಟ್ ಮಾಡ್ಕೊಳ್ಳಿ. ಎಲ್ರಿಗೂ ಸ್ಪಾ ಗೊತ್ತೇ ಇದೆ. ಸೊ ಸ್ಪಾ ಅಂತ ಅಂದರೆ ಸನಸ್ ಪರ್ ಆಕ್ಯೂಮ್ ಅಂತ. SPA means SANUS PER AQUAM. Okay, it's a combination of the Latin words. It's mean health through water or health that comes through water ಅಂತ ಅರ್ಥ. ನಾವೀಗ ಬೆನಿಫಿಟ್ಸ್ ಏನೇನು ಅಂತ ತಿಳ್ಕೊತಾ ಹೋಗೋಣ ಬನ್ನಿ. ಸೊ ಏನೇನು ಬೆನಿಫಿಟ್ಸ್ ಅಪ್ಪ ಅಂತಂದರೆ, improved hair health, reduce hair fall, improved scalp health, Reduce stress, improved blood circulations, increased shine, reduce frizz. Benefits ಆಯಿತು. ಈಗ ನಾವು ಸ್ಪಾಲಿ ಎಷ್ಟು ಟೈಪ್ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. Types of hair spa: moisturising spa, protein spa, anti dandruff spa, anti frizz spa, hair growth spa, detox spa, colour protection spa, scalp treatment spa. So ಇಷ್ಟು ಟೈಪ್ಸ್ ಆಫ್ ಸ್ಪಾಗಳಿರುತ್ತೆ. ಸೊ ಸ್ಪಾಗಳಲ್ಲಿ ಯಾವ್ಯಾವ ಬ್ರ್ಯಾಂಡ್ಸ್ ಅಷ್ಟು ಪ್ರಾಡಕ್ಟ್ಗಳಿರುತ್ತೆ ಅನ್ನೋದನ್ನು ನಾವು ತಿಳ್ಕೊತಾ ಹೋಗೋಣ. ಮ್ಯಾಟ್ರಿಕ್ಸ್ ಇರುತ್ತೆ, ಲಾರಿಯಲ್, ಕೆರಿಟಿನ್, ಸ್ಟ್ರೀಕ್ಸ್. ಸೊ ನಾವು ಪ್ರಾಡಕ್ಟಲ್ಲಿ ಅಂದರೆ ಸ್ಪಾ ಮಾಸ್ಕಲ್ಲಿ ಯಾವ್ಯಾವ ಥರ ನಮಗೆ ಕಂಟೆಂಟ್ ಇರೋವಂಥ ಮಾಸ್ಕ್ಗಳನ್ನ ತಗೋಬೇಕು ಅನ್ನೋದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಡೀಪ್ ನರಿಷಿಂಗ್ ಮಾಸ್ಕ್ ಮತ್ತು hair repair mask, smooth proof mask, nourish protect mask. So ನಾವು ಅದನ್ನು ಅದೇನಿದೆ ಕಂಟೆಂಟ್ ಇರೋ ಸ್ಪಾ ಕ್ರೀಮ್ನ ನಾವು ಮಾಸ್ಕ್ ಅಂತ ಕೂಡ ಕರಿತೀವಿ. ಸೊ ದಯವಿಟ್ಟು ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ.
ಸೊ ಈಗ ಕಾಮನಾಗಿ ಎಲ್ರಿಗೂ ಒಂದು ಕ್ವಶನ್ ಮಾರ್ಕ್ ಇರುತ್ತೆ, ಏನಪ್ಪ ಅಂತಂದರೆ ಸ್ಪಾ ಎಲ್ಲ ಮಾಡ್ತಾರೆ ಓಕೆ, ಮಸಾಜ್ ಕೊಡ್ತಾರೆ ಓಕೆ, ಸ್ಟೀಮ್ ಏನಕ್ಕೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ.
ನಾವಿಲ್ಲಿ ಸ್ಟೀಮಿಂದ ಏನು ಯೂಸ್ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊತಾ ಹೋಗೋಣ. Steam used in hair spa. Steam ಕೊಡೋದ್ರಿಂದ ನಮ್ಮ ಹೇರ್ಗೆ ಏನೇನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದ್ರ ಜೊತೆಗೆ ನಾನು ಡೆಫಿನೇಷನ್ ಕೂಡ ನಾನು ಬರೆದಿದ್ದೀನಿ. ದಯವಿಟ್ಟು ಆದಷ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ. ನಾನು ಅದನ್ನು ಇನ್ನೊಂದು ಸಲ ಓದೋಕ್ಕಾಗಲ್ಲ, because ನನ್ನ ಗಂಟಲು ಸರಿ ಇಲ್ಲ, ತುಂಬ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ನನಗೆ ಸ್ವಲ್ಪ ವಾಯ್ಸ್ ಏನಿದೆ ನಿಮಗೆ ಕ್ಲಾರಿಫಿಕೇಷನ್ ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಡೆಫಿನೇಷನ್ನ ಪೂರ್ತಿ ಬರೆದಿದ್ದೀನಿ. ಆದಷ್ಟು ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರೋ ಕಾರಣ ನೋಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾವು ಸ್ಪಾ ಮಾಡೋಕ್ಕೆ ಏನೇನೆಲ್ಲ ಬೇಕು ಅಂತ ನೋಡ್ತಾ ಹೋಗೋಣ. ಶಾಂಪೂ ನಾವೇನು ಬ್ರ್ಯಾಂಡ್ ತೊಗೋತೀವಿ ಅದರದ್ದೇ ಬ್ರ್ಯಾಂಡ್ ಆದಂಥ ಶಾಂಪೂ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಅಂದರೆ ಮಾಸ್ಕ್ನೇ ಕ್ರೀಮ್ ಅಂತ ಕರಿತೀವಿ, ಮಾಸ್ಕ್ ಆಗಿರ್ಬೋದು, ಸ್ಟೀಮರ್ ಕಾಮನ್ ಆಗಿದ್ದೇ ಇರುತ್ತೆ. ಮತ್ತು ಬೂಸ್ಟರ್, ನಾವು ಅದಕ್ಕೆ ಏನು ಕ್ರೀಮ್ ಒಳಗಡೆ ಮಿಕ್ಸ್ ಮಾಡ್ತೀವಿ ಅದನ್ನು ಬೂಸ್ಟರ್ ಅಂತ ಕರಿತೀವಿ. ನಾವು ಏನು ಪ್ರಾಡಕ್ಟ್ ತಗೋತೀವಿ ಅದರ ಸಂಬಂಧಪಟ್ಟಾಗೆ ತಗೋಬೇಕು. ಲಾರಿಯಲಲ್ಲಿ ಬಂದು ನಾವು ಲಿಕ್ವಿಡ್ ಅಂತ ಕರಿತೀವಿ. ಸೊ ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೂ ಇದನ್ನು ಹಾಕಿದ್ದೀನಿ. ಇದನ್ನು ಲಾರಿಯಲ್ ಮಾಸ್ಕ್ ಜೊತೆನೇ ಮಿಕ್ಸ್ ಮಾಡಬೇಕು, ಮ್ಯಾಟ್ರಿಕ್ಸ್ಗೆ ಮಿಕ್ಸ್ ಮಾಡೋ ಹಾಗಿಲ್ಲ. ಇದು ಬಂದು ನಿಮಗೆ ಹೇರ್ ಸ್ಪಾ ಕ್ರೀಮಿಂದ ಬೆನಿಫಿಟ್ಸ್ ಏನೇನು ಸಿಗುತ್ತೆ ಅನ್ನೋದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೋಟ್ ಮಾಡ್ಕೊಳ್ಳಿ.
ಸೊ ನಾನು ನಿಮಗೆ ಫಸ್ಟು ನೋಟ್ಸ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ನಿಮಗೆ ಸ್ಪಾ ಹೇಗೆ ಮಾಡೋದು ಅನ್ನೋದು ತಿಳಿಸ್ಕೊಡ್ತೀನಿ. Because ನಾನು ನಿಮಗೆ ಸ್ಪಾ ಮಾಡ್ತಾ ಮಾಡ್ತಾನೆ ಹೇಳ್ಬೋದು, ಬಟ್ ಸ್ಪಾ ಮಾಡ್ತಾ ಹೇಳಿದ್ರೆ ನಿಮಗೆ ನೋಟ್ಸ್ ಸಿಗಲ್ಲ. ಬರೀ ಏನಂತಂದರೆ ನಾವು ಏನು ಪ್ರೊಸೀಜರ್ ಮಾಡ್ತೀವಿ ಅಷ್ಟು ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸೊ ನೋಟ್ಸ್ ಕೊಟ್ಟರೆ ಫಸ್ಟು ನೋಟ್ಸ್ನ ಬರ್ಕೊಂಡ್ಮೇಲೆ ಒಂದು ಐಡಿಯಾ ಸಿಗುತ್ತೆ. ಸೊ ಹಾಗಾಗಿ ಫಸ್ಟು ನಾನು ನೋಟ್ಸ್ ಕೊಡ್ತಾ ಇದ್ದೀನಿ, ಆಮೇಲೆ ನಿಮಗೆ ಪ್ರಾಕ್ಟೀಸ್ ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಏನಾದರೂ ವಾಯ್ಸ್ ಬ್ರೇಕ್ ಆಗಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಸ್ವಲ್ಪ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ವೀಡಿಯೋಗಳನ್ನ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ ಇಷ್ಟು ದಿನ ಲೇಟ್ ಆಯಿತು ಅಂತ. ನನಗೆ ತುಂಬ ಹುಷಾರಿಲ್ಲ, ಸೊ ಹಾಗಾಗಿ ನಾನು ವೀಡಿಯೋಗಳನ್ನ ಲೇಟಾಗಿ ಬಿಡ್ತಾಯಿದ್ದೀನಿ. ಇನ್ನು ಮುಂದೆ ಆ ಥರ ಮಿಸ್ ಆಗಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸದಾಗಿ ವೀಡಿಯೋಸ್ ಬಿಟ್ಟರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. So thank you for watching.